ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ಏನೇ ಬರಲಿ. ಆಟೋ ರಿಕ್ಷಾ ಲೀಡರ್ಸ್ಗಳು, ಟಿಪ್ಪು ಸುಲ್ತಾನ್ ರಿಕ್ಷಾ ಸದಸ್ಯರು, ಎಲ್ಲ ಲೀಡರ್ಸ್ಗಳು ಬಂದಿರಿ. ಇವತ್ತು ವಲಯ ನಂಬರ್ 7 RN Shetty factory ಮುಂಭಾಗದಲ್ಲಿರುವಂಥ ಮಹಾನಗರ ಪಾಲಿಕೆಯ ಅಧಿಕಾರಿಗಳಿಗೆ ಹೋದ ವರ್ಷ ಅಕ್ಟೋಬರ್ ತಿಂಗಳಲ್ಲೇ ಮನವಿ ಕೊಟ್ಟಿದ್ದೀವಿ. ಮನವರಿಕೆ ಮಾಡಿ ಮನವಿಗಳನ್ನು ಕೂಡ ಸ್ಪಂದಿಸಿ ಅವರು ಸಂಬಂಧಪಟ್ಟ ಇಲಾಖೆ ಕೂಡ ಕಳಿಸಿದ್ರು. ಭಾಳಷ್ಟು ಒಂದು ಒಟ್ಟ 11 ಆಟೋ ರಿಕ್ಷಾ ನಿಲ್ದಾಣದಾಗ, ಇಲ್ಲಿ 11 ಆಟೋ ರಿಕ್ಷಾ ನಿಲ್ದಾಣದೊಳಗೆ ಏರ್ಪೋರ್ಟ್ದೊಂದಾಗಿದೆ ಅಂತ ಹೇಳಿದ್ರು. ಈಗ ಟಿಪ್ಪು ಸುಲ್ತಾನ್ ರಿಕ್ಷಾದೊಂದಾಗಿದೆ ಅಂತ ಹೇಳಿದಾರ. 15 ದಿವಸದೊಳಗೆ ಶ್ರೀ ಸಿದ್ಧಾರೂಢ ಸ್ವಾಮಿ ಆಟೋ ರಿಕ್ಷಾ ನಿಲ್ದಾಣ ಕೂಡ. ಹಾಗಾಗಿ ಪಶ್ಚಿಮ ಕ್ಷೇತ್ರದಲ್ಲಿ ಇರುವಂಥ ತಾರಾಳ ಇರ್ಬೋದು, ಏರ್ಪೋರ್ಟ್ ಇರ್ಬೋದು, ಮಂಜಾರ್ ಕಾಲೋನಿ ಇರ್ಬೋದು, ನ್ಯೂ ಆನಂದ್ ನಗರ್ ಇರ್ಬೋದು, ರೇಣುಕಾ ನಗರ್ ಇರ್ಬೋದು, ಕುಮಾರ್ ಪಾರ್ಕ್ ಇರ್ಬೋದು, ಮಂಜುನಾಥ್ ಕ್ರಾಸ್ ಇರ್ಬೋದು, ನೆಹರು ನಗರ್ ಇರ್ಬೋದು, KEC ಇರ್ಬೋದು, ಈ ಎಲ್ಲ ನಿಲ್ದಾಣಗಳ ಪಟ್ಟಿನ ಈಗಾಗಲೇ ಕೊಟ್ಟು ಬಿಟ್ಟಿದ್ದೀವಿ. ಈ ಪಟ್ಟಿಯನ್ನ ಪೂರ್ತಿ ವರದಿಯನ್ನ ಈಗಾಗಲೇ ಈ ಪಟ್ಟಿ ಒಳಗೆ ಮೂರು ನಿಲ್ದಾಣ ಬಗ್ಗೆ ಎರಡು ನಿಲ್ದಾಣಗಳು, 11 ನಿಲ್ದಾಣದಲ್ಲಿ ಎರಡು ನಿಲ್ದಾಣಗಳ ನಾವು ಈಗಾಗಲೇ ಮಾಡಿಸೊಂದು ಟೆಂಡರ್ಗೆ ಹೋಗಿದೆ ಗೌಡ್ರ. ಈಗ ಏನೈತಲ್ಲ, ಸಿದ್ಧಾರೂಢ ಮಠದ ನಿಲ್ದಾಣದ 15 ದಿವಸದೊಳಗೆ ವರದಿ ಕೊಟ್ಟದ್ದು ಮಾಡಿಸಿದ್ದು ಕೂಡ ತಮ್ಮದಿಗೆಲ್ಲ ಹೇಳ್ಯಾರ. ನಾವು ಮಾಡಲಿಲ್ಲ ಅಂದ್ರೆ ಮುಂದೆ ಬರುವಂಥ ಹೋರಾಟ ಹೆಂಗಿರ್ತೈತೆ ಅಂದ್ರೆ, ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿರುವಂಥ ಮಹಾನಗರ ಪಾಲಿಕೆ ರುದ್ರೇಶ್ ಗಾಳಿ ಸಾಹೇಬ್ರು ಕುಂದಿರುವಂಥ ಕುರ್ಚಿ ಮುಂದೆ ಈ ಹೋರಾಟ ಅಲ್ಲಿರ್ತೈತಿ. ನಾ ದಯವಿಟ್ಟು ಎಲ್ಲರಿಗೂ ವಿನಂತಿ ಮಾಡ್ತೇನೆ, ಈ ಏನು ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬಂದಿದ್ರಿ, ನಮ್ಮ ಕೆಲಸ ಕಾರ್ಯಗಳು ಬಿಟ್ಟು ಆಟೋ ರಿಕ್ಷಾನ ದುಡಿಮೆ ಬಿಟ್ಟು ಬಂದಿದ್ರಿ, ಈ ಆಟೋ ರಿಕ್ಷಾ ಅಧ್ಯಕ್ಷರ ಪದಾಧಿಕಾರಿಗಳಿಗೆ ಉತ್ತರ ಕರ್ನಾಟಕ ಅಟೋ ರಿಕ್ಷಾಚಾಲಕರ ಸಂಘದಿಂದ ತಮಗೆ ಎಲ್ಲ ಅಧ್ಯಕ್ಷ ಪದಾಧಿಕಾರಿಯಿಂದ ನಾ ತುಂಬ ಅಭಿನಂದನೆ ಸಲ್ಲಿಸ್ತೇನೆ. 15 ದಿವಸ ವರದಿ ಬರ್ತಿದ್ರೆ ಮಹಾನಗರ ಪಾಲಿಕೆ ವಿರುದ್ಧ ಉಗ್ರ ಹೋರಾಟ ಮಾಡ್ತೀವಿ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.